Ahmed Khan ಅವರಿಗೆ ಶಾಕ್ ಎದುರಾಗುತ್ತಾ ಅನ್ನೋದು ಸದ್ಯ ಇರುವಂತಹ ಪ್ರಶ್ನೆ. ಕಾರಣ ಅವರದೇ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ರಾಜ್ಯಪಾಲರ ಅಂಗಳ ತಲುಪಿದೆ ಈ ಆರೋಪ. ರಾಜ್ಯಪಾಲರು ಕೂಡ ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿನ ಕೇಳಿದ್ದಾರಂತೆ. ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಭಾರಿ ಅಕ್ರಮ ನಡೆದಿರುವಂತಹ ಆರೋಪ. ಆರ್ಥಿಕ ಇಲಾಖೆ ಅನುಮತಿ ಪಡೆಯದೆ ಅನುದಾನ ದುರ್ಬಳಕೆಯಾಗಿದೆ. ಆರುನೂರ ಇಪ್ಪತ್ತೈದು ಕೋಟಿಗೂ ಹೆಚ್ಚು ಅನುದಾನ ದುರ್ಬಳಕೆಯಾಗಿದೆ ಇಲಾಖೆಯಲ್ಲಿ. ಜೆಡಿಎಸ್ ಮುಖಂಡ ಪ್ರದೀಪ್ರಿಂದ ಗವರ್ನರ್ಗೆ ದೂರು ಕೊಡಲಾಗಿದೆ. ಈ ದೂರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿನ ಕೇಳ್ತಿದ್ದಾರೆ ಜೆಡಿಎಸ್ ಕಾನೂನು ಘಟಕದ ಪ್ರಧಾನ ಕಾರ್ಯದರ್ಶಿ. ಈ ಹಿಂದೆ ಮೂಡಾ ಅಕ್ರಮಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಮೊದಲು ಧ್ವನಿ ಎತ್ತಿದ್ದು ಪ್ರದೀಪ್ ಅವರೇ. ದೂರುದಾರ ಪ್ರದೀಪ್ ಕುಮಾರ್ಗೆ ಮತ್ತಷ್ಟು ಮಾಹಿತಿಯನ್ನ ಸದ್ಯ ರಾಜ್ಯಪಾಲರು ಕೇಳಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವು ದಾಖಲೆಗಳನ್ನ ನೀಡುವಂತೆ ಪ್ರದೀಪ್ಗೆ ಪತ್ರ ಕೂಡ ಬರೆದಿದ್ದಾರಂತೆ ರಾಜ್ಯಪಾಲರು. ಈ ಮಾಹಿತಿ ಏನಾದ್ರೂ ಸಂಗ್ರಹ ಮಾಡಿ ಅದನ್ನ ರಾಜ್ಯಪಾಲರಿಗೆ ಕೊಟ್ಟು ಯಶಸ್ವಿ ಆಗ್ಬಿಟ್ರೆ ಪ್ರದೀಪ್ ಅವರು, ರಾಜ್ಯಪಾಲರು ಹೌದು ಇಲಾಖೆಯಲ್ಲಿ ಭ್ರಷ್ಟಾಚಾರ ಆಗಿದೆ ಇಂಥದ್ದೊಂದು ಅನುಮಾನ ಬಂದ್ಬಿಟ್ರು ಸಾಕು, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ರೆ ರಾಜ್ಯಪಾಲರು ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಈ ಕುರಿತು ಒಂದು ಪ್ರಕರಣ ದಾಖಲಾಗಿ ತನಿಖೆ ಶುರುವಾಗ್ಬಿಟ್ರೆ ಅಲ್ಲಿಗೆ zameer ahmed khan ಅವ್ರಿಗೆ ಸಂಕಷ್ಟ ತಪ್ಪಿದ್ದಲ್ಲ. ಹಾಗಾಗಿ ಈಗ ಇಲಾಖೆಯಲ್ಲಿ ಆಗಿರುವ ಭ್ರಷ್ಟಾಚಾರ ಜೊತೆಗೆ ದುಡ್ಡು ಕೊಟ್ರೆ ಮನೆ ಅನ್ನುವಂಥ ಆರೋಪ ಇತ್ತಲ್ಲ, ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಹಜವಾಗಿ ಸಚಿವ zameer ahmed khan ಅವರು ಆತಂಕದ ದಿನಗಳನ್ನ ಎದುರಿಸ್ತಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದುರ್ಗೇಶ್ ದೂರವಾಣಿ ಸಂಪರ್ಕದಲ್ಲಿ. ದುರ್ಗೇಶ್, if suppose ಈಗ ರಾಜ್ಯಪಾಲರು ಹೆಚ್ಚಿನ ಮಾಹಿತಿ ಕೇಳಿದ್ದಾರೆ, ಪ್ರದೀಪ್ ಅವರು ಮಾಹಿತಿ ಕೊಟ್ಟು ಅನುಮಾನ ಬಂದು ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಟ್ರೆ ಏನಾಗಬಹುದು ಅಂತ ಜಮೀರ್ ಅವರ ಭವಿಷ್ಯ?
ಖಂಡಿತ ಶ್ರುತಿ, zameer ahmed khan ಅವರಿಗೆ ಸಂಕಷ್ಟ ತಪ್ಪಿದ್ದಲ್ಲ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಎರಡ್ ಆರ್ನೂರ ಇಪ್ಪತ್ತೈದು ಕೋಟಿ ಹೆಚ್ಚು ಹೆಚ್ಚಕ್ಕೂ ಅಕ್ರಮ ಅನುದಾನ ಬಳಕೆ ಆಗಿದೆ, ಅಕ್ರಮವಾಗಿ ಅನುದಾನ ಬಳಕೆ ಆಗಿದೆ, ದುರ್ಬಳಕೆ ಆಗಿದೆ ಅನ್ನುವಂಥದ್ದು ಸಾಕಷ್ಟು ದಾಖಲೆಗಳ ಪ್ರಮಾಣದಲ್ಲಿ ಈಗಾಗಲೇ ಸಾಬೀತಾಗ್ತಿರುವಂತದ್ದು. ಅದರ ಜೊತೆಗೆ ಜೆಡಿಎಸ್ ನ ಪ್ರದೀಪ್ ಅವರು ಗವರ್ನರ್ ಅವರಿಗೆ ದೂರನ್ನ ನೀಡಿದ್ದಾರೆ. ಆ ದೂರು ಆಧರಿಸಿ ಇವತ್ತು ಗವರ್ನರ್ ಅವರು ಹೆಚ್ಚಿನ ಮಾಹಿತಿಯನ್ನ ಕೇಳಿರುವಂತದ್ದು, ಮಹತ್ವದ ದಾಖಲೆಗಳನ್ನ ಕೇಳಿರೋದ್ರಿಂದ ಪ್ರದೀಪ್ ಅವರು ಇವತ್ತು ದಾಖಲೆಗಳನ್ನ ಸಲ್ಲಿಸೋದು ಸಾಧ್ಯತೆ ಇದೆ. ಹೀಗಾಗಿ ಒಂದು ಜಮೀರ್ ಅಹಮದ್ ಅವರ ಇಲಾಖೆ, ಅಲ್ಪಸಂಖ್ಯಾತರ ಇಲಾಖೆ, ಅದಕ್ಕೆ ಒಂದು ಪ್ರಾಸಿಕ್ಯೂಷನ್ ಅನುಮತಿ ಏನಾದರೂ ನೀಡಿದ್ರೆ ಜಮೀರ್ ಅವರ ವಿರುದ್ಧ ಖಾಸಗಿ ದೂರನ್ನು ಕೂಡ ದಾಖಲಿಸಲಿಕ್ಕೆ ಪ್ರದೀಪ್ ಅವರು ಈಗಾಗಲೇ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಜಮೀರ್ ಅಹಮದ್ ಅವರಿಗೆ ಯಾವುದೇ ರೀತಿಯಂತಹ ಸಂಕಷ್ಟವನ್ನ ತಂದೊಡ್ಡೋದಕ್ಕೆ ಯಾವ ರೀತಿಯ ಪ್ಲಾನ್ಗಳನ್ನ ಮಾಡ್ಕೋಬೇಕು, ಅದ್ರ ಜೊತೆಗೆ ಯಾವ ರೀತಿ ಖಾಸಗಿ ದೂರನ್ನ ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಕಾನೂನು ಘಟಕ ಸಾಕಷ್ಟು ಹೋರಾಟಕ್ಕೆ ಮುಂದಾಗ್ತಿರುವಂತದ್ದು. ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಜಮೀರ್ ಅಹಮದ್ ಅವರಿಗೆ ಸಂಕಷ್ಟ ಎದುರಾಗತ್ತಾ? ಹೌದು, ಖಂಡಿತ. ಯಾಕಂದ್ರೆ ರಾಜ್ಯಪಾಲರು ಈ ಈ ಒಂದು ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಯಾಕಂದ್ರೆ ಮೊನ್ನೆ ಮೊನ್ನೆ ಅಷ್ಟೇ ವಸತಿ ಇಲಾಖೆಯಲ್ಲೂ ಕೂಡ ಅಕ್ರಮದ ಆರೋಪ ಕೇಳಿ ಬಂದಿತ್ತು, ಸ್ವಪಕ್ಷದ ನಾಯಕರ ಆರೋಪವನ್ನು ಮಾಡಿದ್ರು. ಇದೀಗ ಜೆಡಿಎಸ್ ನಾಯಕರು ಜಮೀರ್ ಅಹಮದ್ ಅವರ ಅಲ್ಪಸಂಖ್ಯಾತರ ಇಲಾಖೆಯ ಒಂದು ಅನುದಾನ ದುರ್ಬಳಕೆ ಬಗ್ಗೆ ದೂರನ್ನು ದಾಖಲು ಮಾಡಿರುವಂತದ್ದು. ಹೀಗಾಗಿ ಎರಡೂ ಪ್ರಕರಣಗಳನ್ನ ಗಂಭೀರವಾಗಿ ತೆಗೆದುಕೊಂಡಂತ ಗವರ್ನರ್ ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಆರ್ನೂರ ಇಪ್ಪತ್ತೈದು ಕೋಟಿಗೂ ಹೆಚ್ಚು ಅನುದಾನ ದುರ್ಬಳಕೆ ಆಗಿದೆ. ಅದರಲ್ಲೂ ಕೂಡ ಸಿಎಂ ಅವರು ಅನುಮತಿ ತೆಗೆದುಕೊಂಡಿಲ್ಲ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅನುಮತಿ ಇಲ್ಲದೆ ಯಾವ ರೀತಿ ಅನುದಾನವನ್ನ ಬಳಕೆ ಮಾಡಿಕೊಂಡ್ರಿ, ಯಾವ ರೀತಿ ಅನುದಾನ ಹಂಚಿಕೆಯನ್ನ ಮಾಡಿದ್ರಿ, ಅದರ ಜೊತೆಗೆ ಯಾವ ರೀತಿ ಅನುದಾನ ಬಳಕೆ ಆಗಿದೆ ಅನ್ನೋ ಬಗ್ಗೆ ಕೂಡ ಈಗಾಗಲೇ ಆರ್ಥಿಕ ಇಲಾಖೆಯು ಕೂಡ ಅಲ್ಪಸಂಖ್ಯಾತರ ಇಲಾಖೆ ಪತ್ರವನ್ನು ಬರೆದಿದೆ. ಹೀಗಾಗಿ ಪ್ರದೀಪ್ ಅವರ ದೂರು ಸಾಕಷ್ಟು ಗಂಭೀರತೆಯನ್ನು ಪಡೆದುಕೊಂಡಿದೆ. ಗವರ್ನರ್ ಅವರು ಕೂಡ ಹೆಚ್ಚಿನ ಮಾಹಿತಿಯನ್ನ ಕೇಳುವ ಮೂಲಕ ಇಲ್ಲ ಜಮೀರ್ ಅಹಮದ್ ಅವರಿಗೆ ಸಂಕಷ್ಟವನ್ನು ತಂದೊಡ್ಡೋದಕ್ಕೆ ಮುಂದಾಗ್ತಿದ್ದಾರ. ಒಂದು ವೇಳೆ ಪ್ರಾಸಿಕ್ಯೂಷನ್ ಅನುಮತಿ ಸೇರಿದ್ರೆ, ಖಾಸಗಿ ಅನುಗು ದೂರು ದಾಖಲಾದ್ರೆ ಜಮೀರ್ ಅಹಮದ್ ಅವರಿಗೆ ಕಾನೂನಿನ ಸಂಕಷ್ಟ ತಪ್ಪಿದ್ದಲ್ಲ. ಹೀಗಾಗಿ ಖಾಸಗಿ ದೂರು ದಾಖಲಾಗುವುದಕ್ಕೆ ಯಾವ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಬೇಕು, ಅದರ ಜೊತೆಗೆ ಯಾವ ರೀತಿಯ ದಾಖಲೆಗಳನ್ನ ನೀಡಿಕೊಂಡು ಕೂಡ ಪ್ರದೀಪ್ ಈಗ ಮುಂದಾಗಿರುವಂತದ್ದು. ಇವತ್ತು ಆ ಮಧ್ಯಾಹ್ನದ ಹೊತ್ತಿಗೆ ಗವರ್ನರ್ ಅವರನ್ನು ಭೇಟಿಯಾಗಿ ಒಂದು ದಾಖಲೆಗಳನ್ನ ಸಲ್ಲಿಸುವಾಗಿ ಈಗಾಗಲೇ ಮಾಹಿತಿ ಸಿಕ್ಕಿರುವಂತದ್ದು. ಶ್ರುತಿ.
ಓಕೆ ದುರ್ಗೇಶ್.